ನಮಸ್ಕಾರ ವೀಕ್ಷಕರೇ, ಇದು ನಿಮ್ಮ ಬಿಎನ್ಎನ್ ಕನ್ನಡ, ನಿಮ್ಮ ಧ್ವನಿ, ನಿಮ್ಮ ಸುದ್ದಿವಾಹಿನಿ. ನಾನು ವಿಶಾಖ ದೇವೇಂದ್ರ ಕುಮಾರ್.
ಮಾಜಿ ಶಾಸಕ ಮಲ್ಲಿಕಾರ್ಜುನ್ ಖೂಬಾ ಅವರು ಬಹುದಿನಗಳ ಮೌನದ ಬಳಿಕ ಪುನಃ ರಾಜಕೀಯ ವೇದಿಕೆ ಕಾವು ಪಡೆದುಕೊಂಡಿದೆ. ಶಾಸಕರ ವಿರುದ್ಧ ಪ್ರಾರಂಭಿಸಿದ ಬಿಸಿ ಬಿಸಿ ಆರೋಪಗಳ ಜೊತೆಗೆ ಬಸವಕಲ್ಯಾಣದಲ್ಲಿ ನಡೆದ ಕೆಡಿಪಿ ಸಭೆ ನಿರೀಕ್ಷಿತ ಯೋಜನೆಗಳ ಚರ್ಚೆಗಾಗಿ ಇರಬೇಕಿತ್ತು. ಆದರೆ ಹಾಗಾಗಲಿಲ್ಲ. ಈ ಮಧ್ಯೆ ಎಂಎಲ್ಸಿ ಎಂಜಿ ಮುಳೆ ದಿಢೀರನೆ ಸಭೆಯಿಂದ ಎದ್ದು ಹೊರ ನಡೆದರು. ಮಾತ್ರವಲ್ಲದೆ ತಮ್ಮ ನಿವಾಸದಲ್ಲಿ ಪ್ರೆಸ್ ಮೀಟ್ ಮಾಡಿ, ನನಗೆ ಕಳೆದ ಒಂದು ವರ್ಷದಿಂದ ಯಾವುದೇ ಕೆಡಿಪಿ ಸಭೆಗೆ ಆಹ್ವಾನ ನೀಡಿಲ್ಲ. ಎರಡು ಬಾರಿ ಸಭೆ ಆಯಿತು, ನನ್ನನ್ನು ಕರೆಯಲಿಲ್ಲ. ನಾನೆಂದರೆ ಇಷ್ಟೊಂದು ನಿರ್ಲಕ್ಷ್ಯನಾ ಎಂದು ಗಂಭೀರ ಆರೋಪ ಮಾಡಿ ಮುಳೆ ಅವರು ತೀಕ್ಷ್ಣ ಪ್ರತಿಕ್ರಿಯೆ ನೀಡಿದರು.
एक साल में जितने भी गवर्नमेंट के डेवलपमेंट प्रोग्राम हुए, रोड के हो, स्कूल बिल्डिंग के हो या और कौन से भी, उस प्रोग्राम को, किसी भी प्रोग्राम को मुझे नहीं बुलाए गए।
ಇದಕ್ಕೆ ಖೂಬಾ ಅವರು ಚಾಟಿ ಬೀಸಿದಂತೆ ಪ್ರಶ್ನೆಯನ್ನು ಹಾಕಿ, ಒಂದು ವರ್ಷ ಸುಮ್ಮನಿದ್ದವರು ಈಗ ಏಕಾಏಕಿ ಮಾತಾಡೋಕೆ ಬಂದಿದ್ದಾರೆ. ಇವರಿಗೆ ಬೆಲೆ ಇಲ್ಲದಿದ್ದರೆ ತಮ್ಮ ಎಂಎಲ್ಸಿ ಸ್ಥಾನವನ್ನು ರಾಜೀನಾಮೆ ಕೊಟ್ಟು ಮನೆಯಲ್ಲಿ ಕುಳಿತುಕೊಳ್ಳಲಿ, ಇಲ್ಲ ಅಂದ್ರೆ ನನಗೆ ಬಾಡಿಗೆಗೆ ಕೊಡಿ, ಮೂರ್ನಾಲ್ಕು ತಿಂಗಳು ನಾನೇ ಆಡಳಿತ ನಡೆಸ್ತೀನಿ ಎಂದು ತೀವ್ರ ವ್ಯಂಗ್ಯವಾಡಿದರು.
ಈಗ ಇಲ್ಲಿ ನಂದು ಒಂದು ಪ್ರಶ್ನೆ ಇದೆ ಮೂಳೆ ಸಾಹೇಬ್ರಿಗೆ. ಏನು ಅಂದ್ರ, ಒಂದು ವರ್ಷ ತನ ಇವ್ರಿಗೆ ಕರೆದಿಲ್ಲ ಅಂದ್ರೆ ಇವ್ರು ಏನ್ ಮಾಡಿದ್ರು? एक साल तक इनको जब बसवा कल्याण में इन्हों नॉमिनेट होके आने के बाद इनविटेशन कार्ड नहीं दिए। देखो, जितने भी रिप्रेजेंटेटिव एक्स हैं उनको भी देना है। कौन सा भी उद्घाटन का सीएमसी अध्यक्ष, सीएमसी मेंबर, सीएमसी एरिया में रहे तो सीएमसी वालों को बुलाना पड़ता, प्रोटोकॉल है। ग्राम पंचायत है तो ग्राम पंचायत के लोगों को बुलाना पड़ता है। तो जब इनको एक साल से नहीं बुला गए, इन्हों बोल गए एक साल से मेरे को नहीं बुला गए, तो मेरे को लगता है मोड़े साहब विफल हो गए लगता है मेरे को। नहीं तो हमको किराए से तो दो बोलो, एक चार पांच महीना हम चला लेते हैं एमएलसी, भाड़े पे दो बोलो हम चला लेते हैं, अभी हम खाली है। नहीं, इन्हों क्यों चुप बैठे, सो गए क्या इन्हों? अरे एमएलए देखो, वो एमएलए भी उठ के जा रहे तो चुप बैठता है, वही पार्टी का रहते हुए। तो सोचने की बात है, हमारे गांव में डेवलपमेंट कैसा होता।
ಹಲವಾರು ವಿಷಯಗಳ ಬಗ್ಗೆ ಮುಕ್ತವಾಗಿ ಹಂಚಿಕೊಂಡಿದ್ದಾರೆ. ಅವುಗಳನ್ನು ತಿಳಿದುಕೊಳ್ಳಲು ಬಿಎನ್ಎನ್ ಕನ್ನಡದ ಮುಂದಿನ ಸುದ್ದಿಯಲ್ಲಿ ಮೂಡಿಬರಲಿದೆ. ನೋಡಿ, ಮೆಚ್ಚಿ, ಬೆಂಬಲಿಸಿ ಬಿಎನ್ಎನ್ ಕನ್ನಡ.